ನಮಸ್ಕಾರ, ಕೇಳಿ ಸ್ಪರ್ಧಾರ್ಥಿಗಳೇ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ಇತ್ತೀಚೆಗೆ ಅತ್ತೆ ನಮ್ಮನ್ನು ಅಗಲಿದ, ಮರಗಳನ್ನೇ ತನ್ನ ಮಕ್ಕಳೆಂದು ಸಾಕಿದ ಮಹಾತಾಯಿ ಸಾಲು ಮರದ ತಿಮ್ಮಕ್ಕರವರ ಜೀವನ ಚರಿತ್ರೆ ಮತ್ತು ಸಾಧನೆಗಳ ಬಗ್ಗೆ ನೋಡೋಣ. ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಒಬ್ಬರ ವೈಯಕ್ತಿಕ ನೋವು ಇಡೀ ಜಗತ್ತಿಗೆ ಸ್ಫೂರ್ತಿಯಾಗೋ ಒಂದು ದೊಡ್ಡ ಪರಂಪರೆ ಆಗೋಕೆ ಸಾಧ್ಯನಾ? ಹೌದು, ಸಾಧ್ಯ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಅಂಥದ್ದೇ ಒಬ್ಬ ಮಹಾತಾಯಿಯ ಬಗ್ಗೆ. ಅವರೇ ಮರಗಳ tayi ಅಂತ ಪ್ರಸಿದ್ಧರಾದ ಸಾಲು ಮರದ ತಿಮ್ಮಕ್ಕ. ಇದು ಬರೀ ಮರಗಳನ್ನ ನೆಟ್ಟ ಕಥೆ ಅಂತ ಅನ್ಕೋಬೇಡಿ. ಇಲ್ಲ, ಇದು ತಾಯ್ತನದ ಪ್ರೀತಿಯನ್ನ ಪ್ರಕೃತಿಯಲ್ಲಿ ಕಂಡುಕೊಂಡು ತಮ್ಮ ದುಃಖವನ್ನೇ ಹಸಿರಾಗಿಸಿದ ಒಬ್ಬ ಅದ್ಭುತ ಹೆಣ್ಣುಮಗಳ ಪಯಣ. ಸರಿ, ಇಷ್ಟೆಲ್ಲ ಮಾಡೋಕೆ ಅವರಿಗೆ ಆ ಸ್ಫೂರ್ತಿ ಎಲ್ಲಿಂದ ಬಂತು? ಅದನ್ನ ತಿಳ್ಕೊಳ್ಬೇಕು ಅಂದ್ರೆ ನಾವು ಅವರ ಜೀವನದ ಆರಂಭದ ದಿನಗಳಿಗೆ ಹೋಗ್ಬೇಕು. karnataka ದ ಒಂದು ಪುಟ್ಟ ಹಳ್ಳಿಗೆ. ವರ್ಷ ಸಾವಿರದ ಒಂಬೈನೂರ ಹನ್ನೊಂದು, ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ತಿಮ್ಮಕ್ಕ ಹುಟ್ಟಿದ್ದು. ಆ ಕಾಲದಲ್ಲಿ ಅಷ್ಟೊಂದು ಅವಕಾಶಗಳೇ ಇರಲಿಲ್ಲ. ಹಾಗಾಗಿ ಅವರ ಬಾಲ್ಯ ತುಂಬಾನೇ ಸರಳವಾಗಿತ್ತು, ಜೊತೆಗೆ ಕಷ್ಟಗಳಿಂದನೂ ಕೂಡಿತ್ತು. ಶಾಲೆಗೆ ಹೋಗಿ ಓದೋ ಭಾಗ್ಯ ಅಂತೂ ಅವರಿಗೆ ಸಿಗ್ಲೇ ಇಲ್ಲ. ಅಂದ್ರೆ ಅವರ ಬಾಲ್ಯ ಕ್ಲಾಸ್ ರೂಮ್ಗಳಲ್ಲಿ ಅಲ್ಲ, ಬದಲಿಗೆ ಹತ್ರದಲ್ಲೇ ಇದ್ದ ಒಂದು ಕಲ್ಲು ಕ್ವಾರಿಯಲ್ಲಿ ದಿನಗೂಲಿ ಕೆಲಸ ಮಾಡೋದ್ರಲ್ಲೇ ಕಳೆದುಹೋಯಿತು. ನಂತರ ಅವರಿಗೆ ಚಿಕ್ಕಯ್ಯ ಅನ್ನೋರ ಜೊತೆ ಮದುವೆ ಆಯಿತು. ಆದರೆ ಇವರಿಬ್ಬರ ಜೀವನದಲ್ಲಿ ಒಂದು ದೊಡ್ಡ ನೋವಿತ್ತು. ಮದುವೆಯಾಗಿ ಇಪ್ಪತ್ತೈದು ವರ್ಷ ಕಳೆದ್ರೂ ಅವರಿಗೆ ಮಕ್ಕಳಾಗಿರ್ಲಿಲ್ಲ. ಇದರಿಂದಾಗಿ ತುಂಬಾನೇ ಹತಾಶರಾಗಿದ್ರು. ಅಷ್ಟೇ ಅಲ್ಲ, ಸಮಾಜದ ಟೀಕೆಗಳನ್ನು ಎದುರಿಸಬೇಕಾಯಿತು. ಆದ್ರೆ ನೋಡಿ, ಆ ಆಳವಾದ ದುಃಖ ಅನ್ನೋ ಮಣ್ಣಲ್ಲೇ ಒಂದು ಭರವಸೆಯ ಬೀಜ ಮೊಳಕೆ ಒಡೆಯಿತು. ಅಂಥ ಒಂದು ಬೀಜ ಅದು ಬರೀ ಅವರ ಜೀವನವನ್ನಷ್ಟೇ ಅಲ್ಲ, ಇಡೀ karnataka ದ ಚಿತ್ರಣವನ್ನೇ ಬದಲಾಯಿಸೋ ಶಕ್ತಿ ಹೊಂದಿತ್ತು. ತಮ್ಮ ದುಃಖವನ್ನ ಮರೆಯೋಕೆ ಅವರಿಬ್ಬರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಏನಪ್ಪಾ ಅಂದ್ರೆ ಮರಗಳನ್ನೇ ನೆಟ್ಟು ಅವುಗಳನ್ನೇ ತಮ್ಮ ಸ್ವಂತ ಮಕ್ಕಳ ಥರ ಬೆಳೆಸೋದು. ಯೋಚನೆ ಮಾಡಿ, ತಮ್ಮ ನಲವತ್ತರ ವಯಸ್ಸಿನಲ್ಲಿ ಈ ದಂಪತಿಗರು ತಮ್ಮ ಪೋಷಕರ ಪ್ರೀತಿಯನ್ನ ಪ್ರಕೃತಿ ಕಡೆಗೆ ಹರಿಸಿದ್ರು. ಹೀಗೆ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ಅವರ ಈ ಮಹಾನ್ ಕಾರ್ಯ ಶುರುವಾಯಿತು. ಅದಕ್ಕೋಸ್ಕರ ಅವರು ಆರಿಸ್ಕೊಂಡಿಟ್ಟು ತಮ್ಮ ಹುಲಿಕಲ್ ಗ್ರಾಮದಿಂದ ಕುದೂರು ಗ್ರಾಮದವರೆಗಿನ ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಉದ್ದದ ಸಂಪೂರ್ಣ ಬಂಜರಾಗಿದ್ದ ಒಂದು ಹೆದ್ದಾರಿಯನ್ನ. ಸರಿ, ಜಾಗ ಆಯ್ತು, ಸಸಿ ನಡೋಕೆ ಶುರು ಮಾಡಿದ್ರು. ಆದ್ರೆ ಆಮೇಲೆ ನಡೆದಿದ್ದು ಬರೀ ಸಸಿಗಳನ್ನ ನಡೋದು ಮಾತ್ರ ಅಲ್ಲ, ಅದು ದಶಕಗಳ ಕಾಲದ ಒಂದು ಅಚಲವಾದ ಕಠಿಣ ಪರಿಶ್ರಮದ ತಪಸ್ಸು. ಅವರ ದಿನಚರಿ ಹೇಗಿತ್ತು ಗೊತ್ತಾ? ಅದು ಅವರ ಪ್ರೀತಿಗೆ ದೊಡ್ಡ ಸಾಕ್ಷಿ. ಮೊದಲು ಸ್ಥಳೀಯ ಆಲದ ಮರಗಳಿಂದ ಸಸಿಗಳನ್ನು ತರೋದು. ಆಮೇಲೆ ಪ್ರತಿದಿನ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಿಂದ ಕೊಡಗಳಲ್ಲಿ ನೀರು ಹೊತ್ತು ತಂದು ಪ್ರತಿಯೊಂದು ಸಸಿಗೂ ನೀರುಣಿಸೋದು. ಅಷ್ಟೇ ಅಲ್ಲ, ಜಾನುವಾರುಗಳು ತಿನ್ಬಾರ್ದು ಅಂತ ಮುಳ್ಳಿನ ಬೇಲಿ ಹಾಕಿ ಪ್ರತಿಯೊಂದು ಸಸಿಯನ್ನು ತಮ್ಮ ಸ್ವಂತ ಮಗುವಿನಂತೆ ಜೋಪಾನ ಮಾಡಿದ್ರು.
ಹೀಗೆ ದಶಕಗಳ ಕಾಲ ದಣಿವರಿಯದೆ ಅವರು ಪಟ್ಟ ಶ್ರಮದ ಫಲ ಏನು ಗೊತ್ತಾ? ಮುನ್ನೂರ ಎಂಬತ್ತೈದು ಭವ್ಯವಾದ ಆಲದ ಮರಗಳು ಸೇರಿದಂತೆ ಒಟ್ಟು ಎಂಟು ಸಾವಿರಕ್ಕೂ ಹೆಚ್ಚು ಮರಗಳ ಒಂದು ಹಸಿರು ಸಾಮ್ರಾಜ್ಯವೇ ನಿರ್ಮಾಣವಾಯಿತು. ಅವರ ಈ ಕೆಲಸ ಎಷ್ಟೊಂದು ಫೇಮಸ್ ಆಯಿತು ಅಂದ್ರೆ ಜನರೆಲ್ಲ ಪ್ರೀತಿಯಿಂದ ಅವರನ್ನ ಸಾಲು ಮರದ ತಿಮ್ಮಕ್ಕ ಅಂತ ಕರೆಯೋಕ್ ಶುರು ಮಾಡಿದ್ರು. ಅಂದ್ರೆ ಮರಗಳ ಸಾಲಿನ ತಿಮ್ಮಕ್ಕ ಅಂತ. ಆ ಹೆಸರೇ ಮುಂದೆ ಅವರ ಗುರುತಾಗಿ ಉಳಿದುಬಿಡ್ತು.
ತುಂಬಾ ವರ್ಷಗಳ ಕಾಲ ಅವರ ಈ ಕೆಲಸ ಯಾರಿಗೂ ಗೊತ್ತಿರಲಿಲ್ಲ. ಅದು ಅವರ ಪ್ರೀತಿಯ ಒಂದು ಖಾಸಗಿ ಕ್ರಿಯೆಯಷ್ಟೇ ಆಗಿತ್ತು. ಆದ್ರೆ ಒಬ್ಬ ತಾಯಿಯ ಹೃದಯದಿಂದ ಹುಟ್ಟಿದ ಈ ಕಾಡನ್ನ ಕೊನೆಗೆ ಇಡೀ ಜಗತ್ತೇ ಗಮನಿಸ್ತು.
ಅವರ ಈ ಸಮರ್ಪಣೆಗೆ ನೂರಕ್ಕೂ ಹೆಚ್ಚು ಪ್ರಶಸ್ತಿಗಳು ಹುಡುಕೊಂಡು ಬಂದ್ವು. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸಿಕ್ಕ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿಯಿಂದ ಶುರುವಾಗಿ ಎರಡು ಸಾವಿರದ ಹದಿನಾರರಲ್ಲಿ ಬಿಬಿಸಿಯ ಹಂಡ್ರೆಡ್ ಪ್ರಭಾವಿ ಮಹಿಳೆಯರ ಪಟ್ಟಿಯಲ್ಲಿ ಸ್ಥಾನ ಗಿಟ್ಟಿಸ್ಕೊಂಡ್ರು. ಆಮೇಲೆ ನೋಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಗೌರವ padmashree ಪ್ರಶಸ್ತಿ ಕೂಡ ಅವರಿಗೆ ಬಂತು. ಅವರ ನಿಸ್ವಾರ್ಥ ಸೇವೆಗೆ ನಿಜಕ್ಕೂ ಇಡೀ ಜಗತ್ತೇ ತಲೆಬಾಗಿತು. ಅವರಿಗೆ ವಯಸ್ಸಾಗಿತ್ತು, ಆದ್ರೂ ತಮ್ಮ ಮಕ್ಕಳ ರಕ್ಷಣೆಗೆ ಬಂದಾಗ ತಿಮ್ಮಕ್ಕ ಒಂದು ರೀತಿ ಉಗ್ರ ರಕ್ಷಕಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರೋಡ್ ಅಗಲ ಮಾಡ್ತೀವಿ ಅಂತ ಎಪ್ಪತ್ತು ವರ್ಷ ಹಳೆಯ ಮರಗಳನ್ನ ಕಡಿಯೋಕೆ ಬಂದಾಗ ಅದನ್ನ ತಡೆದು ನಿಂತ್ರು. ಅಷ್ಟೇ ಅಲ್ಲ, ತಮ್ಮ ಪತಿಯ ನೆನಪಿಗಾಗಿ ಒಂದು ಆಸ್ಪತ್ರೆ ಕಟ್ಟಿಸ್ಬೇಕು ಅನ್ನೋ ಕನಸಿನೊಂದಿಗೆ ಸಾಮಾಜಿಕ ಕೆಲಸಗಳಲ್ಲೂ ಕೂಡ ಅವರು ಸಕ್ರಿಯರಾಗಿದ್ರು.
ಇಂತಹ ಒಂದು ಸುದೀರ್ಘ ಅರ್ಥಪೂರ್ಣ ಜೀವನ ನಡೆಸಿದ ಸಾಲು ಮರದ ತಿಮ್ಮಕ್ಕ ಇತ್ತೀಚೆಗೆ ನಮ್ಮನ್ನೆಲ್ಲ ಅಗಲಿದ್ರೂ ಕೂಡ ಅವ್ರು ಬಿಟ್ಟು ಹೋದ ಆ ಹಸಿರು ಪರಂಪರೆ ಇದೆಯಲ್ಲ, ಅದು ಅಜರಾಮರ.
ಈ ಭೂಮಿ ಮೇಲೆ ಹುಟ್ಟಿನ ಪ್ರತಿಯೊಬ್ಬ ವ್ಯಕ್ತಿ ಮನುಷ್ಯ ಕುಲಕ್ಕಾಗಿ ಏನಾದ್ರೂ ಒಂದು ಆಸ್ತಿಯನ್ನ ಬಿಟ್ಟು ಹೋಗ್ಬೇಕು. ಇದು ತಿಮ್ಮಕ್ಕ ಅವರ ಸರಳ ತತ್ವ. ಆದ್ರೆ ಈ ಮಾತನ್ನ ಅವರು ಬದುಕಿ ತೋರಿಸಿದ ರೀತಿ ಇದೆಯಲ್ಲ, ಅದನ್ನ ಯಾರೂ ಊಹಿಸೋಕ್ಕೂ ಸಾಧ್ಯವಿಲ್ಲ. ಅವರ ಆಸ್ತಿ ಯಾವುದು ಗೊತ್ತಾ? ಕೋಟ್ಯಾಂತರ ರೂಪಾಯಿ ಮೌಲ್ಯದ ಎಲ್ಲರಿಗೂ ನೆರಳು ಉಸಿರು ಕೊಡುವ ಒಂದು ಜೀವಂತ ಪರಿಸರ ವ್ಯವಸ್ಥೆ. ಅವರ ಜೀವನ ನಮ್ಗೆ ಕೆಲವು ದೊಡ್ಡ ಪಾಠಗಳನ್ನ ಕಲಿಸ್ತೆ. ಮೊದಲನೇದಾಗಿ, ಏನನ್ನಾದ್ರೂ ಸಾಧಿಸೋಕೆ ಓದು, ಡಿಗ್ರಿ ಮುಖ್ಯ ಅಲ್ಲ ಅನ್ನೋದನ್ನ ಅವ್ರು ತೋರಿಸ್ಕೊಟ್ರು. ಎರಡನೇದಾಗಿ, ತಮ್ಮ ವೈಯಕ್ತಿಕ ದುಃಖವನ್ನೇ ಜಗತ್ತಿನ ಒಳಿತಿಗಾಗಿ ಬಳಸ್ಕೊಂಡ್ರು. ಹಾಗೆ ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದ್ರೆ ಇಡೀ ಜಗತ್ತನ್ನೇ ಬದಲಾಯಿಸ್ಬೋದು ಅನ್ನೋದಕ್ಕೆ ಅವರೇ ಅತಿದೊಡ್ಡ ಉದಾಹರಣೆ.
ಹಾಗಾಗಿ ಅವರ ಕತೆ ಅಂದ್ರೆ ಬರೀ ಮರಗಳನ್ನ ನೆಟ್ಟಿದ್ದರ ಬಗ್ಗೆ ಅಷ್ಟೇ ಅಲ್ಲ, ಇದು ಮನುಷ್ಯನ ಆತ್ಮಸ್ಥೈರ್ಯದ ಬಗ್ಗೆ, ಹಾಗೆ ಪ್ರಕೃತಿಯಲ್ಲಿರುವ ಆಳವಾದ ಗುಣಪಡಿಸೋ ಶಕ್ತಿಯ ಬಗ್ಗೆ ಕೂಡ.
ಸಾಲು ಮರದ ತಿಮ್ಮಕ್ಕ ಅವರ ಪರಂಪರೆ ಅಂದ್ರೆ ಅದು ಪ್ರೀತಿಯಿಂದ ಹುಟ್ಟಿದ ಒಂದು ಕಾಡು. ಹಾಗಾದ್ರೆ ನಮ್ಮ ಪರಂಪರೆ ಏನಾಗಿರುತ್ತೆ? ಮುಂದಿನ ಪೀಳಿಗೆಗೆ ನಾವು ಯಾವ ಆಸ್ತಿಯನ್ನ ಬಿಟ್ಟು ಹೋಗ್ತೀವಿ ಅಂತ ನಮ್ಮನ್ನ ನಾವೇ ಕೇಳಿಕೊಳ್ಳೋ ಹಾಗೆ ಅವರ ಜೀವನ ನಮ್ಮನ್ನ ಪ್ರೇರೇಪಿಸುತ್ತೆ. ಇವತ್ತಿನ ಈ ಕಥನವನ್ನ ಕೇಳಿದ್ದಕ್ಕಾಗಿ ಧನ್ಯವಾದಗಳು.